ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕು ವೆಂಕಟಗಿರಿ ಕೋಟೆ ಹಳ್ಳಿ ಮನೆಯಲ್ಲಿ ನಡೆದ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಿಗಾದ ಇರಿಗೇನಹಳ್ಳಿ ಬಿ ಶ್ರೀನಿವಾಸ್ ಪತ್ರಿಕಾಗೋಷ್ಠಿ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಮತ್ತೊಮ್ಮೆ ಜೆಡಿಎಸ್ ಬೆಂಬಲಿತ ಬಮುಲ್ ಅಭ್ಯರ್ಥಿಯಾಗಿ ಅವಕಾಶವನ್ನ ಕಲ್ಪಿಸಿಕೊಡಿ, ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಇರಿಗೇನಹಳ್ಳಿ ಶ್ರೀನಿವಾಸ್. ತಂದೆಯ ಆಸೆಯಂತೆ ಬಮುಲ್ನ ನಿರ್ದೇಶಕರ ಕನಸನ್ನ ನೆರವೇರಿಸಿದ್ದು, ಸತತವಾಗಿ ಎರಡು ಬಾರಿ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸಿದ್ದು ಖುಷಿಯ ಸಂಗತಿ. ಅದಕ್ಕೆ ಕಾರಣಕರ್ತರಾದ ತಾಲೂಕಿನ ಎಲ್ಲ ಮುಖಂಡರು ಮತ್ತು ಹಾಲು ಉತ್ಪಾದಕರ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರಿಗೆ ಅಭಿನಂದನೆಗಳನ್ನು ತಿಳಿಸಿ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳಿಗಾಗಿ ಮತ್ತೊಮ್ಮೆ ಜೆಡಿಎಸ್ ಪಕ್ಷದ ಬೆಂಬಲಿತ ಬಮುಲ್ ಅಭ್ಯರ್ಥಿಯಾಗಿ ಅವಕಾಶವನ್ನ ಕಲ್ಪಿಸಿಕೊಡಬೇಕು ಬಮುಲ್ ಹಾಲಿ ನಿರ್ದೇಶಕರಾದ ಇರಿಗೇನಹಳ್ಳಿ ಶ್ರೀನಿವಾಸ್ ಆಶಯವನ್ನ ವ್ಯಕ್ತಪಡಿಸಿದ್ರು. ತಾಲೂಕಿನ ವೆಂಕಟಗಿರಿ ಕೋಟೆಯ ಹೆದ್ದಾರಿಯಲ್ಲಿರುವ ಹಳ್ಳಿ ಮನೆಯಲ್ಲಿ ನಡೆದ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಎರೇಗಿನಹಳ್ಳಿ ಬಿ ಶ್ರೀನಿವಾಸ್ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ರು. ಜಾತ್ಯತೀತವಾಗಿ ಎಲ್ಲಾ ವರ್ಗದ ರೈತರಿಗೂ ಸಂಸ್ಥೆಯ ವತಿಯಿಂದ ಸಮರ್ಪಕ ಸೌಲಭ್ಯಗಳನ್ನು ಒದಗಿಸಿದ್ದೇನೆ. ಹಾಗಾಗಿ ಮುಂದಿನ ಸೇವೆಗಾಗಿ ಈ ಬಾರಿಯೂ ಆಕಾಂಕ್ಷಿಯಾಗಿ ಅವಕಾಶವನ್ನ ಕಲ್ಪಿಸಿದ್ರೆ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಿದ್ದೇನೆ ಅಂತ ಹೇಳಿ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಹಾಗೂ 183 ಹಾಲು ಉತ್ಪಾದಕರ ಸಂಘಗಳಿಗೆ ಇಲ್ಲಿಯವರೆಗೂ 7 ಕೋಟಿಗಿಂತ ಹೆಚ್ಚು ಅನುದಾನದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದೇನೆ ಅಂತ ಹೇಳಿ ತಿಳಿಸಿದ್ರು. ಬಿಜೆಪಿಗೆ ಹೋಗಿದ್ದು ಅನಿವಾರ್ಯ, ಮೈತ್ರಿ ಪಕ್ಷದ ಪರವಾಗಿ ಕಳೆದ ಚುನಾವಣೆಯಲ್ಲಿ ಪ್ರಚಾರ ಮಾಡಿದ್ದು, ಈಗ ನನ್ನ ಮಾತೃ ಪಕ್ಷಕ್ಕೆ ಮರಳಿದ್ದು, ನಿಜವಾಗಿ ಜೆಡಿಎಸ್ ಪಕ್ಷದಲ್ಲಿ ಯಾವುದೇ ಸ್ಥಾನಮಾನಗಳನ್ನ ಅಪೇಕ್ಷಿಸೋದಿಲ್ಲ ಮತ್ತು ಜೆಡಿಎಸ್ ಪಕ್ಷದ ಚಿಹ್ನೆಯನ್ನ ಬಳಸಿಕೊಂಡು ಯಾವುದೇ ರಾಜಕೀಯ ಮಾಡುವುದಿಲ್ಲ. ಸಹಕಾರ ಸಂಘಗಳಲ್ಲಿ ರೈತರ ಸೇವೆ ಮಾಡುವುದು ನನ್ನ ಉದ್ದೇಶ ಅಂತ ಹೇಳಿ ಸ್ಪಷ್ಟಪಡಿಸಿದ್ರು. ಎರಿಗೇನಹಳ್ಳಿ ಶ್ರೀನಿವಾಸ್ ರವರು ತಮ್ಮ ಆಡಳಿತಾವಧಿಯಲ್ಲಿ ಅಂದ್ರೆ 25/5/2014ರಿಂದ ಮಾಡಿದಂತಹ ಅಭಿವೃದ್ಧಿ ಕೆಲಸಗಳಾದ ನೂತನ ಕಟ್ಟಡಗಳು ನಿರ್ಮಾಣ 88 ಲಕ್ಷ, ಸಂಘಗಳ ಮೊದಲನೇ ಅಂತಸ್ತು ವಿಸ್ತರಣಾ ಕಟ್ಟಡಗಳು 1 ಕೋಟಿ 20 ಲಕ್ಷ, ಬೆಳ್ಳಿ ಹಬ್ಬ ಸಂಘಗಳಲ್ಲಿ 16 ಲಕ್ಷ, ಸಂಘಗಳ ಕಟ್ಟಡಗಳಿಗೆ ನಂದಿನಿ ಉತ್ಪನ್ನಗಳ ಪ್ರಚಾರದ ಜಾಹೀರಾತಿನ ಪೇಂಟಿಂಗ್ 22,50,000, ಹಾಲು ಉತ್ಪಾದಕರಿಗೆ ಮಾದರಿ ಹೈನು ಕೊಟ್ಟಿಗೆ ಅನುದಾನ 75,40,000, ಸಕ್ರಿಯ ಹಾಲು ಉತ್ಪಾದಕರಿಗೆ ಸದಸ್ಯರ ವೈದ್ಯಕೀಯ ವೆಚ್ಚ 65,25,000, ಹಾಲು ಉತ್ಪಾದಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳು 14 ಲಕ್ಷ, ಶುದ್ಧ ಕುಡಿಯುವ ನೀರಿನ ಘಟಕ ಶಾಲೆಗಳಿಗೆ 6,60,000, 9 ಶುದ್ಧ ಕುಡಿಯುವ ನೀರಿನ ಘಟಕ ಸಂಘಗಳಲ್ಲಿ ಒಕ್ಕೂಟ ಅನುದಾನದಲ್ಲಿ 1,64,34,000, ಶುದ್ಧ ಕುಡಿಯುವ ನೀರಿನ ಘಟಕ ಸರ್ಕಾರದ ಅನುದಾನದಲ್ಲಿ 90 ಲಕ್ಷ, ಪೀಠೋಪಕರಣಗಳು ಸಂಘಗಳಿಗೆ ಬೀರುಗಳು 18,10,000, ಪೀಠೋಪಕರಣಗಳು ಸಂಘಗಳಿಗೆ ಮೀಟರ್ ಚೇಂಬರ್ 90,66,000, ಹುಲ್ಲಿನ ಬಣವೆ ಸುಟ್ಟಿದ್ದಕ್ಕೆ ಪರಿಹಾರ 5,10,000, ರಾಸುಗಳ ಮರಣ ವಿಮೆಗೆ ಒಳಪಡದ ರಾಸುಗಳಿಗೆ 3,20,000, ಒಟ್ಟು 7,79,16,342 ಅಭಿವೃದ್ಧಿ ಕೆಲಸ ಮಾಡಿರುವುದಾಗಿ ಪಟ್ಟಿ ಬಿಡುಗಡೆ ಮಾಡುವುದರ ಮೂಲಕ ತಿಳಿಸಿದ್ದಾರೆ. ನಾನು 1983ರಿಂದ 1986ರ ತನಕ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಿರ್ದೇಶಕರಾಗಿ ಸೇವೆ, 1996ರಿಂದ 1999ರ ತನಕ ದೇವನಹಳ್ಳಿ ತಾಲೂಕು ವ್ಯವಸಾಯೋತ್ಪನ್ನಗಳ ಮಾರಾಟ ಸಹಕಾರ ಸಂಘಕ್ಕೆ ನಾಮನಿರ್ದೇಶಕರಾಗಿ ಸೇವೆ, ಅವತಿ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ನಲ್ಲಿ ಅಧ್ಯಕ್ಷರಾಗಿ ಇಂದಿನವರೆಗೂ ನಿರ್ದೇಶಕರಾಗಿ ಸೇವೆ, ಇರಿಗೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಿರ್ದೇಶಕರಾಗಿ ಇಂದಿನವರೆಗೂ ಅಧ್ಯಕ್ಷರಾಗಿ ಸೇವೆ, ದೇವನಹಳ್ಳಿ ತಾಲೂಕು ವ್ಯವಸಾಯೋತ್ಪನ್ನಗಳ ಮಾರಾಟ ಸಹಕಾರ ಸಂಘದಲ್ಲಿ ಅಧ್ಯಕ್ಷರಾಗಿ, ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದಲ್ಲಿ ನಿರ್ದೇಶಕರಾಗಿ, ಉಪಾಧ್ಯಕ್ಷರಾಗಿ ಸೇವೆ, 6 ವರ್ಷಗಳ ಕಾಲ ಜಾತ್ಯತೀತ ಜನತಾದಳ ತಾಲೂಕು ಅಧ್ಯಕ್ಷರಾಗಿ ಸೇವೆ, ಕರ್ನಾಟಕ ಹಾಲು ಮಹಾಮಂಡಳಿಯಿಂದ 2020ರಲ್ಲಿ ಬೆಳಗಾವಿಯಲ್ಲಿ ನಡೆದ ಸಹಾರ ಸಪ್ತಾಹ ಸಮಾರಂಭದಲ್ಲಿ ಅತ್ಯುತ್ತಮ ಹಾಲು ಉತ್ಪಾದಕ ಪ್ರಶಸ್ತಿಯನ್ನ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಂದ ಪಡೆಯಲಾಗಿದೆ. 2025ರಲ್ಲಿ ಅತ್ಯುತ್ತಮ ರೈತ ಪ್ರಶಸ್ತಿಯನ್ನ ಬೀದರ್ನಲ್ಲಿ ಪಡೆಯಲಾಗಿದೆ. ಸಹಕಾರ ಕ್ಷೇತ್ರದಲ್ಲಿ ನನ್ನ ಸೇವೆಯನ್ನ ಗುರುತಿಸಿ ಸಹಕಾರ ಕ್ಷೇತ್ರದ ಸಹಕಾರ ರತ್ನ ಪ್ರಶಸ್ತಿಯನ್ನ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ದಿನಾಂಕ 20-3-2022ರಲ್ಲಿ ನೀಡಿದ್ದಾರೆ. ಇನ್ನು ಅನೇಕ ಸಮಾಜ ಸೇವೆಗಳು, ಸಹಕಾರ ಸಂಘಗಳಿಂದ ಪ್ರಶಸ್ತಿಗಳನ್ನ ಪಡೆದಿದ್ದೇನೆ ಅಂತ ಹೇಳಿ ತಿಳಿಸಿದ್ರು.
ಅದೊಂದು ನನ್ನ ತಲೆಯಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ತಂದೆಯವ್ರು ಹಿಂಗೆ ಹೇಳೋರಲ್ಲ, ಇದನ್ನು ಪ್ರಯತ್ನ ಮಾಡಬೇಕು ಅನ್ನೋ ಒಂದು ದೆಸೆಯಲ್ಲಿ ಅದನ್ನು ಪ್ರಯತ್ನ ಮಾಡಿ 2014 ಮೇ 25 ಅಂತ ಕಾಣ್ತದೆ, 25 ಚುನಾವಣೆ ಆಯಿತು. ಆವಾಗ ಜನ ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು ಸೇರಿ ಏನಾವತ್ತು ನಾನು ಪಕ್ಷದಲ್ಲಿ ಎಲ್ಲರೂ ನನ್ನ ಗುರುತಿಸಿ ಒಂದು ಅಭ್ಯರ್ಥಿಯಾಗಿ ಮಾಡಿ ಗೆಲ್ಲಲಿಕ್ಕೇನು ಎಲ್ಲ ಮುಖಂಡರು ಸಹಕಾರಿಯಾಗಿ ಅಧ್ಯಕ್ಷರುಗಳು ಆವಾಗಿದ್ದಂಥ ಆಡಳಿತ ಮಂಡಳಿಯವರೆಲ್ಲ ಇಲ್ಲ ಶ್ರೀನಿವಾಸ್ ಅವರು ತಾಲೂಕು ಸೊಸೈಟಿಯಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಇದು ಈ ಕ್ಷೇತ್ರಕ್ಕೆ ಹೋದರೆ ಇದನ್ನು ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ದೆಸೆಯಲ್ಲಿ ಕೆಲಸ ನನ್ನ ಗುರುತಿಸಿ ನನಗೆ ಆಶೀರ್ವಾದ ಮಾಡಿದ್ರು. ತದನಂತರದಲ್ಲಿ 2019ರಲ್ಲಿ ನಿಮಗೆಲ್ಲ ಗೊತ್ತಿದೆ, ತಿರುಗಿ ಇನ್ನೊಂದು ಒಮ್ಮೆ ಚುನಾವಣೆ ಬಂತು. 2019 ಮೇ 12ನೇ ತಾರೀಕು, ಮೇ 12ಕ್ಕೆ ತಿರುಗಿ ಮರು ಆಯ್ಕೆ ಆದೆ. ಮರು ಆಯ್ಕೆಯಾಗಿ ಇವತ್ತವರೆಗೂ, ಇದು ಹೋದ ವರ್ಷನೇ ಆಗಬೇಕಿತ್ತು, ಹೋದ ವರ್ಷ ಮೇಗೆ ಚುನಾವಣೆ ಆಗಬೇಕಿತ್ತು. ತದನಂತರ ಏನಾಯಿತು, ಸರ್ಕಾರ ಏನು MP election ಬಂತು. MP election ಬಂದಿದ್ದಕ್ಕೋಸ್ಕರ ಒಂದು ವರ್ಷ ನಮಗೆ ಗ್ರೇಸ್ ಸಿಗ್ದಂಗೆ ಆಗಿದೆ. ಮೊದಲು 5 ವರ್ಷ, ಈಗ 6 ವರ್ಷನೇ ಆಯಿತು. ಇನ್ನೇನು 12ನೇ ತಾರೀಕು ಬಂದರೆ ಈಗ ಚುನಾವಣೆ ಇರೋದು 25ಕ್ಕೆ, ಅಲ್ಲಿವರೆಗೂ ಲೆಕ್ಕ ಹಾಕಿದ್ರೆ 6 ವರ್ಷ ಆದಂಗೆ ಆಯಿತು. ಒಟ್ಟು 11 ವರ್ಷಗಳು ರೈತರ ಸೇವೆ ಮಾಡಲಿಕ್ಕೆ ಸಹಕಾರಿ ಮಾಡಿಕೊಟ್ಟಂಥ ಎಲ್ಲ ಅಧ್ಯಕ್ಷಗಳನ್ನ ನಾನು ಮರೀಲಿಕ್ಕಾಗಲ್ಲ. ತಾಲೂಕಿನ ಒಂದು ಮುಖಂಡರುಗಳು ಸಹ ಯಾರನ್ನೂ ನಾನು ಮರೆಯೋಕ್ಕೆ ಆಗಲ್ಲ. ಎಲ್ಲರೂ ನಂಗೆ ಸಹಕಾರ ಕೊಟ್ಟು ಈ ಮಟ್ಟಕ್ಕೆ ನನ್ನ ಬೆಳೀಲಿಕ್ಕೆ ತಾಲೂಕಿನ ಎಲ್ಲ ಜನತೆ ಮತ್ತು ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಸಿಬ್ಬಂದಿ ಇರ್ಬೋದು, ಕಾರ್ಯಕಾರಿ ಮಂಡಳಿಯವರು ಇರ್ಬೋದು, ಎಲ್ಲರೂ ಸಹಕಾರ ಕೊಟ್ಟರು. ಅವ್ರಿಗೂ ಸಹ ನನ್ನ ಕೈಲಾದಷ್ಟು ಸೇವೆಯನ್ನು ನಾನು ಸತತವಾಗಿ ಪಕ್ಷಾತೀತವಾಗಿ ಮಾಡ್ಕೊಂಡ್ ಬಂದಿದ್ದೀನಿ. ಒಂದೇ ಒಂದು ಪಕ್ಷದಿಂದ ಏನು ಜಾತ್ಯತೀತ ಜನತಾದಳದಿಂದ ನಾನು ಗೆದ್ದರೂ ಸಹ ನನ್ನ ಹತ್ರ ಯಾರೇ ಒಬ್ಬ ರೈತ ಬಂದರೆ ನೀವು ಯಾವ ಪಾರ್ಟಿ ಅಂತ ಒಬ್ಬ ರೈತರನ್ನ ನಾನು ಯಾವತ್ತೂ ಕೇಳ್ದನಲ್ಲ. ಆಮೇಲೆ ಸಂಘದ ಅಧ್ಯಕ್ಷ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಯಾರೇ ಬರಲಿ, ನೀವು ಯಾವ ಪಾರ್ಟಿಯವರು ಅಂತ ಒಂದು ದಿವಸ ನಾನು ಮಾತಾಡಿಲ್ಲ 14 11 ವರ್ಷದಲ್ಲಿ. ನನ್ನ ಕೆಲಸ ಏನಾಗಬೇಕು, ನಿಮ್ಮ ಕೆಲಸ ಏನು, ನಿಮ್ಗೇನು ಬೇಕು ನನ್ನಿಂದ, ನಮ್ಮಿಂದ ಏನು ಅನುದಾನ ಇದೆ ಎಲ್ಲರಿಗೂ ಕೊಟ್ಟಿದ್ದೀವಿ. ಐಡೆಂಟಿಫಿಕೇಶನ್ ಮಾಡಿ ಇದು ಜನತಾದಳದವ್ರು ಕೊಡಬೇಕು ಅಥವಾ BJP ಅವ್ರಿಗೆ ಕೊಡಬೇಕು, ಕಾಂಗ್ರೆಸ್ನವ್ರು ಕೊಡಬಾರ್ದು, ಇದನ್ನ ಎಲ್ಲೂ ಮಾಡಲೇ ಇಲ್ಲ. ನೀವು ಬೇಕಾದ್ರೆ ತಾಲೂಕಲ್ಲಿ ಯಾವ ಸಂಘಕ್ಕೆ ಹೋಗ್ಬೇಕಾದ್ರೂ ಈ ಮಾಹಿತಿನ ತಗೊಬೋದು. ಅತಿ ಹೆಚ್ಚು ಸಹಕಾರ ಪಡೆದಿರೋರು ಇದ್ದಾರೆ ಬೇರೆ ಪಾರ್ಟಿಯವರು, ನಾನು ಅದನ್ನು ಹೇಳಲಿಕ್ಕೆ ಹೋಗಲ್ಲ. ಅದರಿಂದ ಈ 25ಕ್ಕೆ ಚುನಾವಣೆ ಇದೆ. ನಾಳೆ ಪೂರ್ವಭಾವಿ ಸಭೆ ಕರೆದಿದ್ದಾರೆ ನಮ್ಮ ಜಾತ್ಯತೀತ ಆಫೀಸಲ್ಲಿ. ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಮುಖಂಡರುಗಳು ತೀರ್ಮಾನ ಮಾಡಿ ನನಗೆ ಮರು ಆಯ್ಕೆ ಇನ್ನೊಮ್ಮೆ ನನಗೆ ಟಿಕೆಟ್ ಕೊಟ್ಟು ಎಲ್ಲ ಸಹಕಾರ ಕೊಟ್ಟರೆ ಇನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಸಹಕಾರಿ ಆಗ್ತದೆ ಅಂತ ನನ್ನ ಒಂದು ಅನಿಸಿಕೆ. ಇದರಲ್ಲೆಲ್ಲ ಪೂರ್ತಿ ಏನೇನು ಮಾಡಿದ್ದೀವಿ ಅಂತ, ಎಷ್ಟು ಹೊಸ ಬಿಲ್ಡಿಂಗ್ ಕಟ್ಟಿದ್ದೀವಿ, ಎಷ್ಟು ಎಕ್ಸ್ಟೆನ್ಷನ್ ಕಟ್ಟಿದ್ದೀವಿ, ಏನೇನು ಪೀಠೋಪಕರಣಗಳು ಏನು ಮಾಡಿದ್ದೀವಿ, ಇನ್ಸೂರೆನ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಮೆಡಿಕಲ್ ರಿಯಂಬರ್ಸ್ ಕೊಡ್ಸಿರೋದು ಇರ್ಬೋದು, ಆಮೇಲೆ ಏನೇನು ಅಂತ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ. ಅದೇ ನೂತನ ಕಟ್ಟಡಗಳು 22 ಮಾಡಿದ್ದೀವಿ. ಇನ್ನು ಕೇವಲ ಇನ್ನು 6 ಸಂಘ ಮಾತ್ರ ಕಟ್ಟಬೇಕಷ್ಟೇ ನಮ್ಮ ತಾಲೂಕಲ್ಲಿ. ಇನ್ನು ಬೇರೆ ತಾಲೂಕುಗಳು ಕಂಪೇರ್ ಮಾಡಿದಾಗ ದೇವನಹಳ್ಳಿ ತಾಲೂಕು ಅತಿ ಹೆಚ್ಚು ಬಿಲ್ಡಿಂಗ್ಸ್ ಆಗಿದೆ. ಆ ಒಂದು ದಿಕ್ಕಲ್ಲಿ ನಾನು ಸಹ ಪ್ರಯತ್ನ ಮಾಡಿ ನಾನೇ ಖುದ್ದ ಸಂಘಗಳಿಗೆ ಭೇಟಿ ಕೊಟ್ಟು ಇಲ್ಲ ನೀವು ಬಿಲ್ಡಿಂಗ್ ಮಾಡಲೇಬೇಕು ಅನ್ನೋ ಒತ್ತಾಯ ಮಾಡಿ ಬಿಲ್ಡಿಂಗ್ಸ್ ಮಾಡಿಸಿರೋದು ಇದೆ. ಆಮೇಲೆ ಎಕ್ಸ್ಟೆನ್ಷನ್ ಬಿಲ್ಡಿಂಗ್ ವಿಸ್ತರಣಾ ಕಟ್ಟಡ ಅದು 40. ಇವತ್ತು ದಿವಸ ಕಾರ್ಮಿಕ ದಿನಾಚರಣೆ ಸಹ,
ಅಣ್ಣ, ಒಂದ್ ಸ್ವಲ್ಪ ಜೋರಾಗಿರುತ್ತೆ.
ಕಾರ್ಮಿಕ ದಿನಾಚರಣೆ ಸಹ ರಾಜ್ಯಾದ್ಯಂತ ಎಲ್ಲ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ನಾವು ಈ ಒಂದು ಪ್ರೆಸ್ ಮೀಟ್ ಕರೆದಿರೋದಲ್ಲ. ನಾನು ನನ್ನ ರಾಜಕೀಯ ಜೀವನದ ಕೆಲವು ಅಂಶಗಳನ್ನು ನಾನು ತಮಗೆಲ್ಲ ತಿಳಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು, ಯಾವತ್ತು ನಾನು 11 ವರ್ಷ ಈ ಬಮೂಲ್ ನಿರ್ದೇಶಕನಾಗಿದ್ದರೂ ಸಹ ಯಾವತ್ತೂ ನಾನು ಮಾಧ್ಯಮ ಸ್ನೇಹಿತನ ಕರೆದು ಪ್ರತ್ಯೇಕ ಪ್ರೆಸ್ ಮೀಟು ಇದೆಲ್ಲ ಮಾಡಿಲ್ಲ. ಸ್ನೇಹಿತರಿಗೆಲ್ಲ ಪ್ರೆಸ್ ಮೀಟಲ್ಲಿ ಕೇಳಿದಾಗ ಕೆಲವು ವಿಷಯಗಳಿಗೆ ನಾನು ನನಗೆ ಸಂಬಂಧಪಟ್ಟ ವಿಷಯಗಳಿಗೆ ಉತ್ತರ ಕೊಟ್ಟಿದ್ದೀನಿ ಬಿಟ್ಟರೆ ಪ್ರತ್ಯೇಕ ಈ ಥರ ಪ್ರೆಸ್ ಮೀಟ್ ಮಾಡಿರೋದು ಇದೇ ಮೊದಲನೇ ಬಾರಿಗೆ. ನಾನು 1983ರಲ್ಲಿ ಇಲ್ಲಿ ಬಿಜ್ವಾರ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನನ್ನ ಒಂದು ಸಹಕಾರ ಕ್ಷೇತ್ರಕ್ಕೆ ಪದಾರ್ಪಣೆ ಮಾಡಿ ಇವತ್ತವರೆಗೂ ಸಹಕಾರಿ ಕ್ಷೇತ್ರದಲ್ಲಿ ಬಿಟ್ಟರೆ ನಾನು ಯಾವುದೇ ರಾಜಕೀಯ ಸಿಂಬಲ್ ಚುನಾವಣೆಗೆ ಇದುವರೆಗೂ ಸ್ಪರ್ಧೆ ಮಾಡಲಿಲ್ಲ. ನಾನು ನನಗೀಗ 64 ವರ್ಷ ಆಯಿತು, 65 ವರ್ಷಕ್ಕೆ ನಿನ್ನೆ ತಾನೇ ಪಾದಾರ್ಪಣೆ ಮಾಡಿದ್ದೆ. ಅದರಿಂದ ಆ ಒಂದು ದೆಸೆಯಲ್ಲಿ ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದ್ದು 83ರಲ್ಲಿ. 83ರಿಂದ ಸತತವಾಗಿ ಏನು ಬಿಜ್ವಾರ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡಿ, ನಮ್ಮ ಗ್ರಾಮದಲ್ಲೂ ಸಹ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಿರ್ದೇಶಕನಾಗಿ ಸಾಕಷ್ಟು ವರ್ಷಗಳು ಕೆಲಸ ಮಾಡಿ, ತದನಂತರದಲ್ಲಿ ಬೆಂಗಳೂರು ಡೈರಿಯಲ್ಲಿ ಏನು ಚುನಾವಣೆಯ ಸ್ಪರ್ಧೆ ಮಾಡಲಿಕ್ಕೆ ಅಧ್ಯಕ್ಷ ಆಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಊರಲ್ಲಿ ಅಧ್ಯಕ್ಷನಾದೆ, ಬೇರೆಯವ್ರನ್ನೇ ಅಧ್ಯಕ್ಷರು ಮಾಡ್ಕೊಂಡು ಬಂದಿದ್ದೆ. ಹಂಗಾಗಿ ಈ ತದನಂತರದಲ್ಲಿ ಆವತಿ ಏನು ಕೋಆಪರೇಟಿವ್ ಸೊಸೈಟಿ ಇದೆ, FSCB ಅಂತ, ಅದರಲ್ಲೂ ಸುಮಾರು ವರ್ಷಗಳು ಅಧ್ಯಕ್ಷರಾಗಿ ನಿರ್ದೇಶಕನಾಗಿ 25 ವರ್ಷದಿಂದ ಅಲ್ಲಿ ಸತತವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೆ. ಅದು ಬಿಟ್ಟರೆ ತಾಲೂಕ್ ಮಾರ್ಕೆಟಿಂಗ್ ಸೊಸೈಟಿಯಲ್ಲೂ ಸಹ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ. ನಿರ್ದೇಶಕನಾಗಿ 1999ರಲ್ಲಿ ಚಂದ್ರಣ್ಣವರು MLA ಇದ್ದಾಗ ಆವಾಗ ಸಹಕಾರಿ ನಾಮನಿರ್ದೇಶಕನಾಗಿ ನಾನು ಅಲ್ಲಿ ಕೆಲಸ ಮಾಡಿದ್ದೆ ಆ ಒಂದು 5 ವರ್ಷದ ಕಾಲ. ತದನಂತರದಲ್ಲಿ ಆಯ್ಕೆಯಾಗಿ ಅಲ್ಲಿ ಸುಮಾರು 8 ವರ್ಷ, 6 ವರ್ಷ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದೆ. 10 ವರ್ಷ ಅಲ್ಲಿ ಆಡಳಿತ ಮಂಡಳಿಯಲ್ಲಿ ಕೆಲಸ ಮಾಡಿದೆ. 10 ಮೊದಲು 5, 15 ವರ್ಷ ತಾಲೂಕ್ ಮಾರ್ಕೆಟಿಂಗ್ ಸೊಸೈಟಿಯಲ್ಲಿ ಕೆಲಸ ಮಾಡಿ ನನ್ನ ಕೈಲಾದಷ್ಟು ರೈತರಿಗೆ ಸೇವೆ ಮಾಡಲಿಕ್ಕೆ ಸಹಕಾರಿಯಾಗಿತ್ತು. ತದನಂತರದಲ್ಲಿ ಏನು ಬೆಂಗಳೂರು ಡೈರಿ ಚುನಾವಣೆ ಬಂತು 2014ರಲ್ಲಿ. 2014ರಲ್ಲಿ ಚುನಾವಣೆ ಬಂದಾಗ ನಾನು ಅದಕ್ಕೆ ಮುಂಚೆನೇ ಸಾಕಷ್ಟು ಬಾರಿ ಬೆಂಗಳೂರು ಚುನಾವಣೆಗೆ ನಿಲ್ಲಬೇಕು ಅಂತ ಒಂದು ಆಸೆ ಇತ್ತು ನನಗೆ. ನಮ್ಮ ತಂದೆಯವರು ಹೇಳೋರು ಯಾವಾಗಲೂ, ನಾನು ಆವತ್ತಿ ಸೊಸೈಟಿಗೆ ಒಂದ್ಸರಿ ಸೂಚಕರು ಸೈನ್ ಹಾಕ್ಸಕ್ಕೆ ನಮ್ಮ ತಂದೆಯವ್ರ ಹತ್ರ ಹೋದ್ರೆ, ಅವರು ತಾಲೂಕ್ ಮಾರ್ಕೆಟಿಂಗ್ ಸೊಸೈಟಿ ನಿರ್ದೇಶಕರಾಗಿ ಶ್ರೀಕಂಠರಾವ್ ಅಧ್ಯಕ್ಷರಿದ್ದಾಗ ನಮ್ಮ ತಂದೆಯವರು ನಾವು ಅಲ್ಲಿ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಅವ್ರು ನನಗೆ ಒಂದು ಮಾತಂದ್ರು, ಆವತಿ ಸೊಸೈಟಿಗೆ ಏನಕ್ಕಪ್ಪ ಹೋಗ್ತೀಯಾ, ದೇವನಹಳ್ಳಿ ತಾಲೂಕು ಸೊಸೈಟಿನ ಬೆಂಗಳೂರಿಗೆ ಹೋಗು ಅಂತ ನಮ್ಮ ತಂದೆಯವರು ನನಗೆ ಆ ಸೂಚಕರು ಸೈನ್ ಹಾಕಕ್ಕೆ ಹೋದಾಗ ಹೇಳಿದ್ರು.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.